ಈ ದೇಶದಲ್ಲಿ ಒಂದು ಓದುವ ಬರೆಯುವ ಹೆಣ್ಣು ಮಗು ಇರಲೇ ಇಲ್ಲ. ಅಂದ್ರೆ ಇದು ಎಷ್ಟು ಭಯಾನಕ ವಿಷಯ ಅಲ್ವಾ? ಇಪ್ಪತ್ತನೇ ಶತಮಾನದ ನಾಲ್ಕನೇ ಐದನೇ ದಶಕದವರೆಗೆ ಭಾರತದಲ್ಲಿ ಹೆಣ್ಮಕ್ಕಳಿಗೆ ಪ್ರತ್ಯೇಕ ಶಾಲೆಗಳೇ ಇರಲಿಲ್ಲ. ಹೆಣ್ಣು ಮಕ್ಕಳ ಸಾಕ್ಷರತೆ ಶೂನ್ಯಕ್ಕೆ ಸಮಾನವಾಗಿತ್ತು. ಮೊದಲ ಬಾರಿಗೆ ಒಂದು ಶಾಲೆ ತೆಗೆಯುವಾಗ ಹೆಣ್ಮಕ್ಕಳನ್ನು ಅಬಲೆ, ಅಶಕ್ತರಾಗಿ ಇಡಬೇಕೆಂದು ಆಸಕ್ತಿ ಹೊಂದಿದ್ದ ಕೆಲವರು ಆ ಶಾಲೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಪ್ರತಿಭಟನೆಗಳು, ಹಿಂಸೆ, ಜಗಳಗಳು, ಕೋರ್ಟ್ ಕೇಸುಗಳು ಎಲ್ಲವೂ ನಡೆದವು. ಅವರು ತಡೆಯಲು ಏನೇನ್ ಮಾಡಬೇಕು ಎಲ್ಲವೂ ಮಾಡಿದ್ರು. ಆದ್ರೆ ಇವತ್ತಿನ ಹೆಣ್ಣು ಮಕ್ಕಳಿಗೆ ಈ ಎಲ್ಲ ಹೋರಾಟಗಳ ಬಗ್ಗೆ ಅರಿವೇ ಇಲ್ಲ. ಅವಳಿಗೆ ಸಿಕ್ಕಿರುವ ಸ್ವಾತಂತ್ರ್ಯಕ್ಕಾಗಿ ಯಾರಿಗೆ ಧನ್ಯವಾದ ಹೇಳಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಇವತ್ತು ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ಹಲವರ ತೀವ್ರ ಹೋರಾಟದಿಂದ ಸಾಧ್ಯವಾಗಿದೆ. ಆ ಹೋರಾಟಗಾರರಲ್ಲಿ ರಾಜಾ ರಾಮ್ ಮೋಹನ್ ರಾಯ್ನಿಂದ ಶುರುವಾಗಿ ಆಮೇಲೆ ಡಿ ಕೆ ಕರವೇ ಇದ್ದರು, ಈಶ್ವರಚಂದ್ರ ವಿದ್ಯಾಸಾಗರ್, ನಂತರ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಬಂದರು. ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಮರೆಯೋಕ್ಕಾಗುತ್ತಾ? ಇ we are Periyar ಇವರೆಲ್ಲರನ್ನೂ ನಿಜವಾದ ಮಹಿಳಾ ಹಿತೈಷಿಗಳು, ಸ್ನೇಹಿತರು ಅಂತ ಕರೆಯಬೇಕು. ಆದರೆ ಬಹುತೇಕ ಮಹಿಳೆಯರಿಗೆ ಇಂದು ಅವರು ಶಿಕ್ಷಣ, ಸಂಪತ್ತು, ಉದ್ಯೋಗ, ಸಮಾನತೆ ಮತ್ತು ನ್ಯಾಯವನ್ನು ಅನುಭವಿಸುತ್ತಿರೋದು ಈ ಮಹಾನ್ ವ್ಯಕ್ತಿಗಳ ಕಾರಣದಿಂದ ಸಾಧ್ಯವಾಗಿದೆ ಅನ್ನೋದೇ ಗೊತ್ತಿಲ್ಲ.